ನಮಸ್ಕಾರ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಸೊ ಯಾರೇನು LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಗೆಳೆಯರೆ. ಈ ಚಾನಲ್ನ ಬೆಳವಣಿಗೆ ಸಹಕಾರಿ ಅಂತ ಹೇಳ್ತಾ, ಸೊ ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಲೋಕಸಭಾ ಚುನಾವಣಾ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟ ಹಾಗೆ ಮೇಜರ್ ಆಗಿರುವಂತಹ ಇಬ್ಬರು ರಾಜಕೀಯ ವಿಶ್ಲೇಷಕರು ಒಂದು ರೀತಿಯಾಗಿರ್ತಕ್ಕಂತಹ ದೇಶದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಮ್ಯಾಜಿಕ್ ನಂಬರ್ಗೆ ಸಂಬಂಧಪಟ್ಟ ಹಾಗೆ ನಂಬರ್ಸ್ಗಳನ್ನ ಅವರ ವಿಶ್ಲೇಷಣೆಯನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಸೊ ಅದರಲ್ಲೂ ಕೂಡ ಯೋಗೇಂದ್ರ ಯಾದವ್ ಲೋಕಸಭಾ ಚುನಾವಣೆ ಇನ್ನೇನು ಮುಗಿಯೋದಕ್ಕೆ ಒಂದು ಮತ್ತು ಎರಡನೇ ಹಂತ ಬಾಕಿ ಇರುವಾಗಲೇ ಚುನಾವಣಾ ಭವಿಷ್ಯವನ್ನು ನುಡಿದಿದ್ದಾರೆ ಯೋಗೇಂದ್ರ ಯಾದವ್ ಯಾದವ್ ಮತ್ತು ಪ್ರಶಾಂತ್ ಕಿಶೋರ್ ಅನ್ನುವಂಥದ್ದು. ಸೊ ಇವರಿಬ್ಬರು ಕೂಡ ಪ್ರಮುಖ ರಾಜಕೀಯ ವಿಶ್ಲೇಷಕರು ನಿಮಗೆ ಕಾಣಸಿಗ್ತಾ ಇದ್ದಾರೆ ಸ್ನೇಹಿತರೆ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ. ಅದರಲ್ಲೂ ಕೂಡ ಯೋಗೇಂದ್ರ ಯಾದವ್ ಅವರು ಒಂದು ರೀತಿಯಾಗಿರ್ತಕ್ಕಂಥ ಸಿ ಎಸ್ ಡಿ ಎಸ್ನ ಏನು ಪೋಲ್ಗಳನ್ನು, ಎಕ್ಸಿಟ್ ಪೋಲ್ಗಳನ್ನು, ಚುನಾವಣೋತ್ತರ ಸಮೀಕ್ಷೆ, ಚುನಾವಣಾ ಪೂರ್ವ ಸಮೀಕ್ಷೆಗಳನ್ನು ಕೈಗೊಳ್ಳುವಂತಹ ಸಿ ಎಸ್ ಡಿ ಎಸ್ನ ಮಾಜಿ ಮುಖ್ಯಸ್ಥರಾಗಿದ್ದಾರೆ ಮತ್ತು ಒಂದು ರೀತಿಯಾಗಿರ್ತಕ್ಕಂಥ ರಾಜಕೀಯ ಸ್ಟ್ರಾಟಜಿಸ್ ಅಂತಲೇ ಹೆಸರಾಗಿರುವಂತಹ ಪ್ರಶಾಂತ್ ಕಿಶೋರ್ ಅವರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು. ಸೊ ಮೊಟ್ಟ ಮೊದಲನೇದಾಗಿ ನಾವು ಯೋಗೇಂದ್ರ ಯಾದವ್ ಅವರ ಅಭಿಪ್ರಾಯವನ್ನು ತಿಳಿತಾ ಹೋಗೋಣ ಸ್ನೇಹಿತರೆ, ಅವರ ಒಂದು ವಿಶ್ಲೇಷಣೆಯನ್ನು ತಿಳಿತಾ ಹೋಗೋಣ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅನ್ನುವಂಥದ್ದು. ವೀಕ್ಷಕರೇ, ಯೋಗೇಂದ್ರ ಯಾದವ್ ಪ್ರಮುಖ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಯೋಗೇಂದ್ರ ಯಾದವ್ ಅವರು ದೇಶಾದ್ಯಂತ ಒಂದು ರೀತಿಯಾಗಿರ್ತಕ್ಕಂತಹ ಎಲ್ಲ ರಾಜ್ಯಗಳು ಕೂಡ ವಿಸಿಟ್ ಮಾಡಿದ್ದಾರೆ. ಸೊ ಈ ಮುಖಾಂತರ ಅವರು ಕೆಲವು ವಿಶ್ಲೇಷಣೆಗಳನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಪ್ರಸ್ತುತ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಯೋಗೇಂದ್ರ ಯಾದವ್ ಅವರ ಪ್ರಕಾರ ಎನ್ ಡಿ ಎಗೆ ಬಹುಮತ ಪಕ್ಕ ಅನ್ನುವಂಥದ್ದು ಅವರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲೂ ಕೂಡ ಎರಡು ಹಂತಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ ಈಗ ಪ್ರಮುಖವಾಗಿ ಒಂದು ಹಂತ ಬಾಕಿ ಇದೆ. ಸೊ ಎರಡು ಹಂತಗಳಲ್ಲಿ ಮೇಜರ್ ಆಗಿರುವಂತಹ ಚೇಂಜಸ್ ಏನಾರ ಆಯಿತು ಅಂತಂದಾಗ ಮಾತ್ರ ಇಂಡಿಯಾ ಮೈತ್ರಿಕೂಟಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಅಧಿಕಾರದ ಅವಕಾಶ ಇದೆ ಎನ್ನುವಂಥ ವಿಶ್ಲೇಷಣೆಯನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಯೋಗೇಂದ್ರ ಯಾದವ್ ಅವರು ಪ್ರಮುಖವಾಗಿ ಕೆಲವು ನಂಬರ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ, ಅದನ್ನು ಕೂಡ ನೋಡ್ತಾ ಹೋಗೋಣ. ಸೊ ಯೋಗೇಂದ್ರ ಯಾದವ್ ಅವರ ಪ್ರಕಾರ ಬಿ ಜೆ ಪಿ ಇನ್ನೂರ ನಲವತ್ತರಿಂದ ಇನ್ನೂರ ಅರವತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸ್ಬೋದು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಎಂಬತ್ತೈದರಿಂದ ನೂರು ಕ್ಷೇತ್ರಗಳಲ್ಲಿ ಗೆಲುವಿನ ಅವಕಾಶ ಇದೆ ಅನ್ನುವಂತಹ ಒಂದು ನಂಬರ್ಸನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಇನ್ನು ಇಂಡಿಯಾ ಮೈತ್ರಿಕೂಟ ಏನಿದೆಯಲ್ಲ, ಸೊ ಇಂಡಿಯಾ ಮೈತ್ರಿಕೂಟ ನೂರ ಇಪ್ಪತ್ತರಿಂದ ನೂರ ಮೂವತ್ತೈದು ಕ್ಷೇತ್ರಗಳ ಗೆಲುವಿನ ಗೆಲುವನ್ನು ಪಡೆಯಬಹುದು ಅನ್ನುವಂಥದ್ದು ಯೋಗೇಂದ್ರ ಯಾದವ್ ಅವರ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಅದರಲ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟ ಮೂವತ್ತೈದರಿಂದ ನಲವತ್ತೈದು ಕ್ಷೇತ್ರಗಳಲ್ಲಿ ಗೆಲುವಿನ ನಗೆ ಬೀರ್ಬೋದು ಅನ್ನುವಂಥದ್ದು ಯೋಗೇಂದ್ರ ಯಾದವ್ ಅವರು ಕೊಡ್ತಾ ಇರ್ತಕ್ಕಂಥ ಅಂಕಿ ಅಂಶಗಳು ಸ್ನೇಹಿತರೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಸೊ ಈ ಮುಖಾಂತರ ಬಿ ಜೆ ಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಬಟ್ ಅವರು ಮ್ಯಾಜಿಕ್ ನಂಬರನ್ನು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆದರೂ ಕೂಡ ಬಟ್ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಕಾಣ್ಬೋದಾಗುತ್ತೆ. ಬಟ್ ಇನ್ನೂರ ಎಪ್ಪತ್ತೆರಡು ಏನಿದೆಯಲ್ಲ ಮ್ಯಾಜಿಕ್ ನಂಬರ್ ಏನಿದೆಯಲ್ಲ, ಸೊ ಆ ಮ್ಯಾಜಿಕ್ ನಂಬರ್ಗೆ ಕಮ್ಮಿ ಆಗುತ್ತೆ ಅವರ ಸ್ಥಾನಗಳು ಅನ್ನುವಂಥದ್ದು. ಬಟ್ ಎನ್ ಡಿ ಎ ಮೈತ್ರಿಕೂಟದೊಂದಿಗೆ ಅವರು ಅಧಿಕಾರವನ್ನು ಏರ್ಬೋದಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಹುದ್ದೆಯನ್ನು ಪಡಿಬೋದು ಅನ್ನುವಂಥದ್ದು ಯೋಗೇಂದ್ರ ಯಾದವ್ ಅವರ ಒಂದು ರೀತಿಯಾಗಿರ್ತಕ್ಕಂತಹ ವಿಶ್ಲೇಷ. ಸ್ನೇಹಿತರೆ, ಯೋಗೇಂದ್ರ ಯಾದವ್ ಅವರು ಮುಂದುವರೆದ ಭಾಗವಾಗಿ ಕೆಲವು ಅಂಶಗಳನ್ನು ಪ್ರಸ್ತುತಪಡಿಸ್ತಾರೆ. ಹೇಗೆ ಬಿ ಜೆ ಪಿಯವರು ಇನ್ನೂರ ಎಪ್ ಇನ್ನೂರ ನಲವತ್ತರಿಂದ ಇನ್ನೂರ ಅರವತ್ತು ಸ್ಥಾನಗಳನ್ನು ಗಳಿಸ್ತದೆ ಮತ್ತು ಹೇಗೆ ಇಂಡಿಯಾ ಮೈತ್ರಿಕೂಟ ತನ್ನ ಸ್ಥಾನಗಳನ್ನು ಇನ್ಕ್ರೀಸ್ ಮಾಡ್ಕೊಳ್ಳುತ್ತೆ. ಸ್ನೇಹಿತರೆ, ಯೋಗೇಂದ್ರ ಯಾದವ್ ಅವರು ಹೇಳ್ತಾ ಹೋಗ್ತಾರೆ, ಕೇರಳ, ತಮಿಳುನಾಡು, ಪುದುಚೇರಿ ಈ ಒಂದು ಮೂರು ರಾಜ್ಯಗಳಲ್ಲಿ ಈಗಿರ್ತಕ್ಕಂಥ ಸ್ಥಾನಗಳ ಜೊತೆಗೆ ಹೆಚ್ಚುವರಿಯಾಗಿ ಎರಡು ಕ್ಷೇತ್ರಗಳನ್ನ ಗೆಲ್ತಾರೆ ಅನ್ನುವಂಥದ್ದು ಯೋಗೇಂದ್ರ ಯಾದವ್ ಅವರ ಒಂದು ಅಭಿಪ್ರಾಯ ಆಗುತ್ತೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ದಕ್ಷಿಣದ ಭಾರತದ ಕೆಲವು ರಾಜ್ಯಗಳಾಗಿರುವಂಥ, ಅದರಲ್ಲೂ ಕೂಡ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡಿನಲ್ಲಿ ಹೆಚ್ಚುವರಿ ಆಂಧ್ರ ಪ್ರದೇಶದಲ್ಲಿ ಮೂರು ಕ್ಷೇತ್ರಗಳನ್ನು ಇಂಡಿಪೆಂಡೆಂಟಾಗಿ ಗೆಲ್ಲಿತಾ ಇದ್ದಾರೆ ಗೆಲ್ತಾ ಇದ್ದಾರೆ. But T D P alliance ಒಂದಿಗೆ ಅದು ಹನ್ನೆರಡು ಕ್ಷ ಕ್ಷೇತ್ರಗಳಿಗೆ ಅದು ಜಿಗಿಯುತ್ತೆ ಅನ್ನುವಂಥದ್ದು. ಇನ್ನು ತೆಲಂಗಾಣದಲ್ಲಿ ಸಿಂಗಲ್ ಸಿಂಗಲ್ ಪಾರ್ಟಿಯಾಗಿ ನಾಲ್ಕು ಕ್ಷೇತ್ರಗಳನ್ನು ಗೆಲ್ಲುತ್ತಾ ಇದೆ. ಇನ್ನು ತಮಿಳುನಾಡಿನಲ್ಲಿ ನಾಲ್ಕು ಹೆಚ್ಚುವರಿ ಕ್ಷೇತ್ರಗಳನ್ನು ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದು ಯೋಗೇಂದ್ರ ಯಾದವ್ ಅವರ ಒಂದು ಅಭಿಪ್ರಾಯ ಆಗುತ್ತೆ ಸ್ನೇಹಿತರೆ. ಸೊ ಈ ಮುಖಾಂತರ, ಈ ಒಂದು ವಿಶ್ಲೇಷಣೆ ಮುಖಾಂತರ ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿಗೆ ಹಿಂದೆ ಗಳಿಸಿರ್ತಕ್ಕಂಥ ಸ್ಥಾನಗಳಿಗಿಂತ ಈ ಬಾರಿ ಕೆಲವು ಕ್ಷೇತ್ರಗಳಲ್ಲಿ ಹೆಚ್ಚಿನ, ಕೆಲವು ರಾಜ್ಯಗಳಲ್ಲಿ ಇನ್ನೂ ಗೈನಿಂಗ್ ಆಗಿ ಕಾಣಸಿಗ್ತಾ ಇದೆ, ಅವ್ರಿಗಿನ್ನೂ ಹೆಚ್ಚಿನ ಕ್ಷೇತ್ರಗಳು ಪ್ಲಸ್ಸಲ್ಲಿ ಸಿಗ್ತಾ ಇದೆ ಅನ್ನುವಂಥದ್ದು ಒಂದು ಈ ಒಂದು ವಿಶ್ಲೇಷಣೆ ಮುಖಾಂತರ ನಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಬಟ್ ಇನ್ನು ಬೇರೆ ಏರಿಯಾಗಳಲ್ಲೂ ಕೂಡ ಅವರು ಮೈನಸನ್ನು ಮಾಡ್ಕೋಬೋದು. ಬಟ್ ಪ್ರಸ್ತುತವಾಗಿ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಾಗೆ ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಈ ಒಂದು ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡ್ಬೋದು ಪ್ರಸ್ತುತವಾಗಿ. ಇನ್ನು ಹೆಚ್ಚಿನ ಅಂಕಿ ಸಂಖ್ಯೆಗಳನ್ನು ಅವರು ರೈಸ್ ಮಾಡ್ಕೊಳ್ಳೋ ಅವಕಾಶ ಇದೆ. ನಾಲ್ಕರಿಂದ ಪ್ರತಿ ರಾಜ್ಯಗಳಲ್ಲೂ ಕೂಡ ನಾಲ್ಕರಿಂದ ಮೂರು ಸ್ಥಾನಗಳ ಏರಿಕೆ ಕಾಣಸಿಗುತ್ತೆ ಅನ್ನುವಂಥದ್ದು ಅವರ ಒಂದು ವೈಯಕ್ತಿಕ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಸೊ ಅವರು ಯಾವುದೇ ಒಂದು ವಿಶ್ಲೇಷಣೆಯನ್ನು ಕೊಟ್ಟಾಗೂ ಕೂಡ ನಾವು ಅದನ್ನು ಪ್ರಸ್ತುತಪಡಿಸುವಂಥ ಪ್ರಯತ್ನ ಅಷ್ಟೇ, ಇಷ್ಟೇ ಆಗುತ್ತೆ ಅನ್ನುವಂಥದ್ದಲ್ಲ ನನ್ನ ಚಾನೆಲ್ನ ಅಭಿಪ್ರಾಯ. ಅವರು ಕೊಟ್ಟಿರ್ತಕ್ಕಂಥ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಇರುತ್ತೆ. ಸೊ ಯಾರೇ ಎಷ್ಟೇ ವಿಶ್ಲೇಷಣೆಗಳನ್ನು ಮಾಡಿದ್ರು ಕೂಡ ಜೂನ್ ನಾಲ್ಕರಂದು ಮಾತ್ರ ನಮಗೆ ಫಲಿತಾಂಶದಿಂದ ಮಾತ್ರ ಪ್ರಮುಖವಾಗಿರ್ತಕ್ಕಂತಹ ಎಕ್ಸಾಕ್ಟ್ ಆಗಿರ್ತಕ್ಕಂತಹ ಒಂದು ರೀತಿಯಾಗಿರ್ತಕ್ಕಂಥ ಎಲೆಕ್ಷನ್ನ ರಿಸಲ್ಟ್ ನಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಸ್ನೇಹಿತರೆ, ನಾ ದಕ್ಷಿಣ ಭಾರತದಲ್ಲಿ ಅವ್ರಿಗೆ ಗೈನಿಂಗ್ ಆಗಿದ್ದಾರೆ ಎಲ್ಲ ರಾಜ್ಯಗಳಲ್ಲಿ, ಬಟ್ ಎಕ್ಸೆಪ್ಟ್ ಕರ್ನಾಟಕ ಅನ್ನುವಂಥದ್ದು. ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಅವರು ಹದಿಮೂರು ಕ್ಷೇತ್ರಗಳಲ್ಲಿ ತಮ್ಮ ಸ್ಥಾನವನ್ನು ಕಳ್ಕೊಳ್ತಾರೆ. ಲಾಸ್ಟ್ ಟೈಮ್ ಅವರು ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ತಮ್ಮ ಗೆಲುವಿನ ನಗೆಯನ್ನು ಬೀರಿದರು. ಬಟ್ ಈ ಬಾರಿ ಹದಿಮೂರು ಕ್ಷೇತ್ರಗಳನ್ನು ಅವರು ಕಳ್ಕೊಳ್ತಾ ಇದ್ದಾರೆ. ಈ ಮುಖಾಂತರ ಓನ್ಲಿ ಹದಿಮೂರು ಅವರು ಮಾತ್ರ ಗೆಲ್ಲುತ್ತೆ ಅಂತ ಅನ್ನುವಂತಹ ಅವಕಾಶವನ್ನು ಯೋಗೇಂದ್ರ ಯಾದವ್ ಅವರು ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಈ ಮುಖಾಂತರ ಯೋಗೇಂದ್ರ ಯಾದವ್ ಅವರ ಪ್ರಕಾರ ಕರ್ನಾಟಕದಲ್ಲಿ ಬಿ ಜೆ ಪಿ ಏನಿದೆಯಲ್ಲ ತನ್ನ ಸ್ಥಾನಗಳನ್ನ ಕಳ್ಕೊಂಡ್ರು ಕೂಡ ಇನ್ನಿತರೆ ಭಾಗಗಳಲ್ಲಿ ಆ ಸ್ಥಾನಗಳನ್ನ ಗಳಿಸುವಂಥ ಅವಕಾಶ ಜಾಸ್ತಿ ಇದೆ ಅನ್ನುವಂಥದ್ದು ಯೋಗೇಂದ್ರ ವಾದ್ ಯೋಗೇಂದ್ರ ಯಾದವ್ ಅವರ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಇವರ ಪ್ರಕಾರನೂ ಕೂಡ ಎಲ್ಲೋ ಒಂದು ಕಡೆ ಕರ್ನಾಟಕದಲ್ಲಿ ಇಪ್ಪತ್ತಾರು ಸ್ಥಾನಗಳಲ್ಲಿ ಗೆದ್ದಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಬಟ್ ಈ ಬಾರಿ ಎಲ್ಲೋ ಒಂದು ಕಡೆ ಹನ್ನೆರಡರಿಂದ ಹದಿಮೂರು ಕ್ಷೇತ್ರಗಳಲ್ಲಿ ಅವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ ಅನ್ನುವಂಥ ಈ ಮುಖಾಂತರ ಅವರು ತಿಳಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ ಸ್ನೇಹಿತರೆ ಬಿ ಜೆ ಪಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಮೈನಸ್ ಮಾಡ್ಕೊಳ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಇದ್ವಿ ಮತ್ತು ಎಲ್ಲೆಲ್ಲಿ ಪ್ಲಸ್ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದು ನೋಡ್ತಿದ್ದೀವಿ. ಬಟ್ ಯೋಗೇಂದ್ರ ಯಾದವ್ ಅವರ ಪ್ರಕಾರ ಮೇಜರಾಗಿ ಕೆಲವು ರಾಜ್ಯಗಳಲ್ಲಿ ತುಂಬ ಮೈನಸನ್ನು ಮಾಡ್ಕೋತಾ ಇದ್ದಾರೆ ಸ್ನೇಹಿತರೆ. ಅದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಾಗೆ ಬಿ ಜೆ ಪಿ ಐದು ಕ್ಷೇತ್ರಗಳನ್ನ ಮೈನಸ್ ಮಾಡಿಕೊಂಡು ಅಲಿಯನ್ಸ್ ಹದಿನೈದು ಕ್ಷೇತ್ರಗಳ ಲಾಸನ್ನು ನೋಡುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಮೈತ್ರಿಕೂಟ ಏನಿದೆ ಇಪ್ಪತ್ತು ಸ್ಥಾನಗಳನ್ನು ಕಳೆದುಕೊಳ್ಳುವಂತಹ ಒಂದು ಪರಿಸ್ಥಿತಿ ಎದುರಾಗಿದೆ ಸ್ನೇಹಿತರೆ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಗುಜರಾತಲ್ಲಿ ಅವರು ಮೈನಸ್ ಐದು ಕ್ಷೇತ್ರಗಳನ್ನು ಕಳ್ಕೊತಾರೆ ಅನ್ನುವಂತಂದರೆ ಅಲ್ಲಿ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳನ್ನ ಅವರು ಕಳ್ಕೊಳ್ಳುವಂಥ ಅವಕಾಶ ಇದೆ. ಲಾಸ್ಟ್ ಟೈಮ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದನ್ನು ಕೂಡ ಕ್ಲೀನ್ ಸ್ವೀಪ್ ಮಾಡಿತ್ತು ಬಿ ಜೆ ಪಿ ಅನ್ನುವಂಥದ್ದು. ಇನ್ನು ರಾಜಸ್ಥಾನದಲ್ಲೂ ಕೂಡ ಕ್ಲೀನ್ ಸ್ವೀಪ್ ಮಾಡುತ್ತೆ, ಈ ಬಾರಿ ಐದು ಕ್ಷೇತ್ರಗಳನ್ನ ಅಲ್ಲಿ ಕೂಡ ಕಳ್ಕೊಳ್ಳುವಂಥ ಅವಕಾಶ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಹರಿಯಾಣದಲ್ಲೂ ಕೂಡ ಐದು ಕ್ಷೇತ್ರಗಳನ್ನ ಅವರು ಕಳ್ಕೊಳ್ತಾರೆ ಅನ್ನುವಂಥದ್ದು. ಅಲ್ಲಿ ರೈತ ವಿರೋಧಿ ಪ್ರತಿಭಟನೆಗಳು ತುಂಬ ಜಾಸ್ತಿ ಆಯಿತು. ಅದರಿಂದ ಅಲ್ಲಿ ಎಲ್ಲೋ ಒಂದು ಕಡೆ ಅಲ್ಲಿ ಕೂಡ ಬಿ ಜೆ ಪಿ ವಿರೋಧಿ ಆಡಳಿತ ಅಲ್ಲಿ ಕಾಣಸಿಗ್ತಾ ಇದೆ. ಅಲ್ಲಿ ಕೂಡ ಮೈನಸ್ ಐದು ಕ್ಷೇತ್ರಗಳನ್ನು ಕಳ್ಕೊಳ್ಳುವಂಥ ಅವಕಾಶ ಇದೆ ಅನ್ನುವಂಥದ್ದು. ಇನ್ನು ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ಗೆ ಸಂಬಂಧಪಟ್ಟಾಗೆ ಆಲ್ಮೋಸ್ಟ್ ಹತ್ತು ಕ್ಷೇತ್ರಗಳು ಮೈನಸ್ ಆಗುವಂಥ ಸಾಧ್ಯತೆ ಇದೆ ಬಿ ಜೆ ಪಿಗೆ ಅನ್ನುವಂಥದ್ದು. ಇನ್ನು ಬಿಹಾರದಲ್ಲಿ ಬಿಹಾರದಲ್ಲಿ ಬಿ ಜೆ ಪಿ ಪಕ್ಷ ಐದು ಕ್ಷೇತ್ರಗಳನ್ನ ಐದು ಕ್ಷೇತ್ರಗಳನ್ನ ಕಳ್ಕೊಂಡ್ರೆ, ಇನ್ನು ಜೆ ಡಿ ಎ ಮೈತ್ರಿಕೂಟ ಏನಿದೆ ಹತ್ತು ಕ್ಷೇತ್ರಗಳ ಮುಖಾಂತರ ಹದಿನೈದು ಕ್ಷೇತ್ರಗಳು ಮೈನಸ್ ಆಗುತ್ತೆ ಬಿಹಾರಕ್ಕೆ ಸಂಬಂಧಪಟ್ಟಾಗೆ ಅನ್ನುವಂಥದ್ದು. ಅದ್ರ ಜೊತೆಗೆ ಅದ್ರ ಜೊತೆ ಜೊತೆಗೆ ಬ ಈ ಒಂದು ರಾಜ್ಯಗಳನ್ನು ನೋಡ್ತಾ ಹೋದಾಗ ಎಲ್ಲೋ ಒಂದು ಕಡೆ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ, ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ, ಉತ್ತರಾಖಂಡ ಮತ್ತು ಛತ್ತೀಸ್ಗಢ ಈ ಒಂದು ಕೆಲವು ರಾಜ್ಯಗಳನ್ನ ನೋಡ್ತಾ ಹೋದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತುಂಬ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿತ್ತು ಈ ಒಂದು ರಾಜ್ಯಗಳು ಅನ್ನುವಂಥದ್ದು. ಸೊ ಈ ಮುಖಾಂತರ ಎಲ್ಲ ರಾಜ್ಯಗಳ ಒಂದು ನಂಬರ್ಸನ್ನು ನಾವು ಪ್ಲಸ್ ಮಾಡ್ತಾ ಹೋದಾಗ ಸರಿಸುಮಾರು ಐವತ್ತು ಕ್ಷೇತ್ರಗಳು ಬಿ ಜೆ ಪಿಗೆ ಕಳ್ಕೊಳ್ಳುವಂಥ ಅವಕಾಶ ಇದೆ ಅನ್ನುವಂಥದ್ದು ಯೋಗೇಂದ್ರ ಯಾದವ್ ಅವರ ಅಭಿಪ್ರಾಯ ಸ್ನೇಹಿತರೆ. ಇದು ನನ್ನ ಅಭಿಪ್ರಾಯ ಅಲ್ಲ ಅನ್ನುವಂಥದ್ದು. ಸೊ ಯೋಗೇಂದ್ರ ಯಾದವ್ ಅವರು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳು ಈ ಮುಖಾಂತರ ಇದೆ ಸ್ನೇಹಿತರೆ. ಸೊ ಅವರು ಒಟ್ಟಾರೆ ಒಟ್ಟಾರೆಯಾಗಿ ಅವರು ದೇಶಾದ್ಯಂತ ಐವತ್ತು ಕ್ಷೇತ್ರಗಳನ್ನು ಕಳೆದುಕೊಳ್ಳುವ ಮುಖಾಂತರ ಇನ್ನೂರ ನಲವತ್ತರಿಂದ ಇನ್ನೂರು ಅರವತ್ತು ಕ್ಷೇತ್ರಗಳಿಗೆ ಬಂದು ನಿಲ್ಲುತ್ತೆ. ಎನ್ ಡಿ ಎ ಮುಖಾಂತರ ಅವರು ಅಧಿಕಾರಕ್ಕೆ ಇರುವಂಥ ಅವಕಾಶಗಳಿದೆ ಅನ್ನುವಂಥದ್ದು ಯೋಗೇಂದ್ರ ಯಾದವ್ ಅವರ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ಪ್ರಖ್ಯಾತ ಒಂದು ರೀತಿಯಾಗಿರ್ತಕ್ಕಂಥ ರಾಜಕೀಯ ಚುನಾವಣಾ ಚುನಾವಣಾ ಸ್ಟ್ರಾಟಜಿಸ್ಟ್ ಅಂತಲೇ ಹೆಸರ ಹೆಸರುವಾಸಿಯಾಗಿರುವಂತಹ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರ ಅಭೂತ ಗೆಲುವು ಗೆಲುವನ್ನು ಪಡೆದುಕೊಂಡಾಗ ಅವರ ಒಂದು ಎಲೆಕ್ಷನ್ ಸ್ಟ್ರಾಟಜೀಸನ್ನು ನೋಡ್ಕೊಂಡಿರುವಂತಹ ಪ್ರಶಾಂತ್ ಕಿಶೋರ್ ಅವರ ಅವರು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಈ ಪ್ರಶಾಂತ್ ಕಿಶೋರ್ ಅವರು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಮುನ್ನೂರು ಕ್ಷೇತ್ರಗಳನ್ನು ಗೆಲ್ಲುತ್ತದೆ, ಅದಕ್ಕಿಂತ ಜಾಸ್ತಿಯನ್ನು ಕೂಡ ಗೆಲ್ಲುವಂಥ ಅವಕಾಶ ಇದೆ ಎನ್ನುವಂತಹ ಒಂದು ಹೇಳಿಕೆಯನ್ನು ಕೊಡುವ ಮುಖಾಂತರ ಎಲ್ಲೋ ಒಂದು ಕಡೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಧಿಕಾರದ ಗದ್ದುಗೆಯನ್ನು ಏರುತ್ತಾರೆ. ಈ ಮುಖಾಂತರ ಮೂರನೇ ಬಾರಿಗೆ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸ್ತಾರೆ ಅನ್ನುವಂಥದ್ದು ಪ್ರಖ್ಯಾತ ಚುನಾವಣಾ ಚುನಾವಣಾ ಸ್ಟ್ರಾಟಜೀಸ್ ಅಂತಲೇ ಪ್ರಮುಖವಾಗಿ ಹೆಸರಾ ಹೆಸರುವಾಸಿಯಾಗಿರುವಂತಹ ಕಿಶ್ ಪ್ರಶಾಂತ್ ಕಿಶೋರ್ ಅವರ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಸೊ ಈ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಅವಕಾಶ ಅನ್ನುವಂಥದ್ದು ಇವರ ಒಂದು ಅಭಿಪ್ರಾಯ ಸ್ನೇಹಿತರೆ. ಸೊ ಪ್ರಶಾಂತ್ ಕಿಶೋರ್ ಅವರು ತಮ್ಮ ಒಂದು ರೀತಿಯಾಗಿರ್ತಕ್ಕಂಥ ವಿಶ್ಲೇಷಣೆ ಮಾಡೋದಕ್ಕೋಸ್ಕರ ಈ ಒಂದು ರಾಜ್ಯಗಳನ್ನು, ದೇಶದ ರಾಜ್ಯಗಳನ್ನು ಐದು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಅದರಲ್ಲೂ ಕೂಡ ಐದು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ ಅವರ ಒಂದು ವಿಶ್ಲೇಷಣೆಗೆ ಅನುಕೂಲ ಆಗುವಂತೆ ಅನ್ನುವಂಥದ್ದು. ಸೊ ಯಾವ್ಯಾವ ಭಾಗಗಳಾಗಿ ಅದನ್ನು ಎಷ್ಟು ರೀತಿಯಾಗಿ ಅವರು ಡಿವೈಡ್ ಮಾಡ್ತಾರಪ್ಪ ಅಂತಂದರೆ, ಸೊ ಮೊದಲನೇದಾಗಿ ಅವರು ಮೇಜರಾಗಿ ಎರಡು ಡಿವಿಷನನ್ನು ತಗೊಳ್ತಾ ಇದ್ದಾರೆ ಸ್ನೇಹಿತರೆ. ಈ ಮುಖಾಂತರ ಅವರು ಮಧ್ಯ ಭಾರತ, ಉತ್ತರ ಭಾರತ, ಪಶ್ಚಿಮ ಭಾರತ ಅಂತೇಳಿ ಒಂದು ವಿಭಾಗವನ್ನು ಮಾಡಿದರೆ, ಅದರ ಆಪೋಸಿಟಾಗಿ ಈಶಾನ್ಯ ಭಾರತ ಮತ್ತು ದಕ್ಷಿಣ ಭಾರತ ಅಂತೇಳಿ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಮುಖಾಂತರ ಅವರು ರಾಜ್ಯವಾರು ಒಂದು ರೀತಿಯಾಗಿರ್ತಕ್ಕಂಥ ವಿಶ್ಲೇಷಣೆಯನ್ನು ಕೊಡ್ತಾ ಹೋಗ್ತಾರೆ. ಬಟ್ ಇವರ ಒಂದು ಅಭಿಪ್ರಾಯದ ಪ್ರಕಾರ ಮಧ್ಯ ಭಾರತ, ಉತ್ತರ ಭಾರತ, ಪಶ್ಚಿಮ ಭಾರತದಲ್ಲಿ ಆಗ್ತಕ್ಕಂತಹ ನಷ್ಟ ಏನಿದೆಯಲ್ಲ ಅದನ್ನು ಅವರು ಈಶಾನ್ಯ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಗೈನಿಂಗ್ ಆಗಿ ಕಾಣ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ ಬಿ ಜೆ ಪಿಗೆ ಸಂಬಂಧಪಟ್ಟಾಗ. ಈ ಮುಖಾಂತರ ಎಲ್ಲೋ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರದತ್ತ ಸಾಕ್ತಾರೆ ಅನ್ನುವಂಥದ್ದು ಅವರ ಒಂದು ವಿಶ್ಲೇಷಣೆ ಆಗಿದೆ ಸ್ನೇಹಿತರೆ. ಅದರಲ್ಲೂ ಕೂಡ ಈಶಾನ್ಯ ಮತ್ತು ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಪಶ್ಚಿಮ ಬಂಗಾಳ ಇರ್ಬೋದು, ಅಸ್ಸಾಂ ಇರ್ಬೋದು, ಒರಿಸ್ಸಾ ಇರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ ಈ ಒಂದು ಮೇಜರ್ ಆಗಿರುವಂತಹ ದಕ್ಷಿಣ ಮತ್ತು ಈಶಾನ್ಯ ಭಾಗಗಳಲ್ಲಿ ಅವ್ರಿಗೆ ತುಂಬ ಗೈನಿಂಗ್ ಫ್ಯಾಕ್ಟ್ರಾಗಿ ಕಾಣ್ತಾ ಇದೆ ಸ್ನೇಹಿತರೆ. ತುಂಬ ಮೇಜರ್ ಆಗಿರುವಂಥ ಗೈನ್ ನಂಬರ್ಸ್ನ ಅವರು ಆ್ಯಡಪ್ ಮಾಡ್ಕೊಳ್ತಾ ಹೋಗ್ತಾರೆ, ಅವರ ಒಂದು ಒಂದು ನಂಬರ್ಸ್ಗೆ ಆ್ಯಡಪ್ ಮಾಡ್ಕೊಳ್ತಾ ಹೋಗ್ತಾರೆ. ಈ ಮುಖಾಂತರ ಜಾಸ್ತಿ ಲೋಕಸಭಾ ಕ್ಷೇತ್ರಗಳನ್ನು ಅವರು ಈಶಾನ್ಯ ಮತ್ತು ದಕ್ಷಿಣ ಭಾರತದಲ್ಲಿ ಗೆಲ್ತಾ ಹೋಗ್ತಾರೆ. ಸೊ ಇನ್ ಕೇಸ್ ಅವರು ಮಧ್ಯ ಭಾರತ, ಉತ್ತರ ಭಾರತ, ಪಶ್ಚಿಮ ಭಾರತದಲ್ಲೂ ಕೂಡ ಕಳ್ಕೊಂಡ್ರು ಕೂಡ ಎಲ್ಲೋ ಒಂದು ಕಡೆ ಸಮೂಹವು ಈಶಾನ್ಯ ಮತ್ತು ದಕ್ಷಿಣ ಭಾರತದಲ್ಲಿ ಗೆಲ್ಲುವಂತಹ ಲೋಕಸಭಾ ಕ್ಷೇತ್ರಗಳಿಂದ ಅವ್ರಿಗೆ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಈ ಮುಖಾಂತರ ಸೊ ಬಿ ಜೆ ಪಿ ಮುನ್ನೂರು ಮತ್ತು ಮುನ್ನೂರ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುವ ಮುಖಾಂತರ ಮೂರನೇ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವ ಮುಖಾಂತರ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಭಾರತದ ದೇಶದ ಚುಕ್ಕಾಣಿಯನ್ನು ಹಿಡಿತಾರೆ, ಮತ್ತೆ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸ್ತಾರೆ ಅನ್ನುವಂಥದ್ದು ಪ್ರಖ್ಯಾತ ಚುನಾವಣಾ ತಜ್ಞ ಅಂತಲೇ ಹೆಸರುವಾಸಿಯಾಗಿರುವಂತಹ, ಚುನಾವಣಾ ಸ್ಟ್ರಾಟಜಿಸ್ಟ್ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಪ್ರಶಾಂತ್ ಕಿಶೋರ್ ಅವರ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಇದು ಯಾವುದನ್ನು ಕೂಡ ನಾವು ಕನ್ಸಿಡರೇಷನ್ನ ಮಾಡೋಕ್ಕಾಗಲ್ಲ, ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥದ್ದಷ್ಟೇ ಈ ಒಂದು ಚಾನಲ್ನ ಉದ್ದೇಶ ಆಗಿರುತ್ತೆ. ಬಟ್ ಇದೇ ಪ್ರಮುಖವಾಗಿ ಹಿಂಗೇ ರಿಸಲ್ಟ್ ಬರುತ್ತೆ ಅಂತ ಹೇಳುವಂಥದ್ದಲ್ಲ ನನ್ನ ಚಾನಲ್ನ ಒಂದು ಉದ್ದೇಶ. ಸೊ ಅವ್ರು ಹೇಳಿರ್ತಕ್ಕಂತಹ ಸ್ಟೇಟ್ಮೆಂಟ್ಗಳನ್ನು ನಿಮ್ಮ ಮುಂದೂಡ ಮುಂದಿಡುವಂತಹ ಒಂದು ಪ್ರಯತ್ನ ಆಗಿದೆ ಸ್ನೇಹಿತರೆ. ಇದಕ್ಕೆಲ್ಲವೂ ಕೂಡ ಉತ್ತರ ಅನ್ನುವಂಥದ್ದು ಜೂನ್ ನಾಲ್ಕರಂದು ಕೂಡ ಸಿಗ್ತಾ ಹೋಗುತ್ತೆ. ಸೊ ಜೂನ್ ನಾಲ್ಕರಂದು ಮಾತ್ರ ನಮಗೆ ಪ ಪಕ್ಕ ಮತ್ತು ಫಲಿತಾಂಶ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದವರಿಗೆ ಧನ್ಯವಾದಗಳು. Thank you so much.